ನಾನು ನಮ್ಮ ವಾರಾಹಿ ಅಮ್ಮನವರನ್ನ ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಿರಿಯರೇ, ಒಂದು ತಿಂಗಳವರೆಗೆ ಊಟದ ಈ ನಿಯಮವನ್ನು ಪಾಲಿಸಿ, ನಿಮ್ಮ 90% ಅಷ್ಟು ರೋಗಗಳು ಸ್ವತಃ ತಾವೇ ಕಡಿಮೆ ಆಗುತ್ತೆ. ನಮಸ್ಕಾರ ಫ್ರೆಂಡ್ಸ್, ಇವಾಗಿನ ಸಮಯದಲ್ಲಿ ಹಿರಿಯರು ತಮ್ಮ ಆರೋಗ್ಯವನ್ನು ಸುಖಮಯವಾಗಿ ನಡೆಸುವುದು ತುಂಬಾನೇ ಕಷ್ಟದಾಯಕವಾಗಿದೆ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಇರುವ ಹಿರಿಯರು ಕೂಡ ಹಲವಾರು ರೀತಿಯ ಸಣ್ಣ ಸಣ್ಣ ಆರೋಗ್ಯ ಸಮಸ್ಯೆಗಳಿಂದ ಮತ್ತೆ ಮತ್ತೆ ಪೀಡಿತರಾಗ್ತಾ ಇದ್ದಾರೆ. ಇಲ್ಲಿ ಹೇಳುವ ಊಟದ ಈ ಸರಳ ನಿಯಮಗಳನ್ನು ಒಂದು ತಿಂಗಳವರೆಗೆ ಪಾಲಿಸಿ ನಂತರ ನೋಡಿ, ನಿಮ್ಮ 90% ಅಷ್ಟು ರೋಗಗಳು ಯಾವುದೇ ಔಷಧಿ ಅಥವಾ ಮಾತ್ರೆಗಳು ಇಲ್ಲದೆ ಸ್ವತಃ ಮಾಯ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಹಿರಿಯರು ಊಟದ ಯಾವ ನಿಯಮಗಳನ್ನು ಪಾಲಿಸಬೇಕು, ಯಾವ ಸಮಯದಲ್ಲಿ ಊಟವನ್ನು ಸೇವಿಸಬೇಕು, ಯಾವ ವಸ್ತುಗಳಿಂದ ದೂರ ಇರಬೇಕು ಹಾಗೂ ಯಾವ ರೀತಿಯಲ್ಲಿ ಊಟವನ್ನು ಸೇವಿಸಬೇಕು, ಕೇವಲ ಒಂದೇ ಒಂದು ತಿಂಗಳಲ್ಲಿ ಆರೋಗ್ಯವನ್ನು ಹೇಗೆ ಸುಧಾರಿಸಬಹುದು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ವಯಸ್ಸಾದವರು ಒಂದು ತಿಂಗಳವರೆಗೆ ನಿಯಮಿತವಾಗಿ ಕೆಲವು ಸರಳವಾದ ಆದರೆ ಪ್ರಭಾವಶಾಲಿಯಾದ ನಿಯಮಗಳನ್ನು ಅನುಸರಿಸಿದರೆ ಅವರ ಸಾಮಾನ್ಯ ಕಾಯಿಲೆಗಳಾದ ಗ್ಯಾಸ್ಟ್ರಿಕ್, ಮಲಬದ್ಧತೆ, ಆಯಾಸ, ದೌರ್ಬಲ್ಯ, ನಿದ್ರಾಹೀನತೆ, ಸಕ್ಕರೆ ಕಾಯಿಲೆ ಮತ್ತು ಅಧಿಕ ರಕ್ತದೊತ್ತಡ BP ಹೆಚ್ಚಿನ ಪ್ರಮಾಣದಲ್ಲಿ ಸುಧಾರಿಸಬಹುದು. ಒಂದು ವಯಸ್ಸಾದವರ ಉತ್ತಮ ಆರೋಗ್ಯಕ್ಕೆ ಬೆಳಗಿನ ಉಪಹಾರ ಬಹಳ ಮುಖ್ಯ, ಏಕೆಂದರೆ ಇದು ದಿನದ ಕಾರ್ಯಗಳಿಗೆ ದೇಹದ ಶಕ್ತಿ ಮತ್ತು ಮಾನಸಿಕ ಸ್ಥಿರತೆಯನ್ನು ಒದಗಿಸುತ್ತೆ. ರಾತ್ರಿ ಇಡೀ ಮಲಗಿದ ನಂತರ ದೇಹವು 8ರಿಂದ 9 ಗಂಟೆಗಳ ಕಾಲ ಉಪವಾಸದ ಸ್ಥಿತಿಯಲ್ಲಿ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಬೆಳಗಿನ ಉಪಹಾರವು ಚಯಾಪಚಯವನ್ನು ಪುನಃ ಸಕ್ರಿಯಗೊಳಿಸುತ್ತೆ, ಅದು ಸರಾಗವಾಗಿ ಕಾರ್ಯನಿರ್ವಹಿಸುತ್ತೆ ಮಾಡುತ್ತೆ. ಹಿರಿಯರೇ, ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿದ್ದರೆ ಅಥವಾ ಉಪಹಾರವನ್ನು ತಪ್ಪಿಸಿದರೆ ದೌರ್ಬಲ್ಯ, ತಲೆತಿರುಗುವಿಕೆ, ಕಿರಿಕಿರಿ ಮತ್ತು ರಕ್ತದೊತ್ತಡ ಅಥವಾ ರಕ್ತದಲ್ಲಿನ ಸಕ್ಕರೆ ಏರಿಳಿತಗಳು ಇರಬಹುದು. ಹಿರಿಯರು ಬೆಳಗಿನ ಉಪಹಾರಕ್ಕೆ ಮೊಳಕೆ ಒಡೆದ ಹೆಸರುಕಾಳು, ಕಡಲೆಕಾಳು, ಆಪಲ್ ಅಥವಾ ಪಪ್ಪಾಯಿ, ಓಟ್ಸ್ ಮೀಲ್, ಪೋಹಾ ಓಟ್ಸ್ ಅಥವಾ ಹಾಲು ಹೊಂದಿರುವಂತಹ ಓಟ್ಸ್, ಲಘುವಾದ ಹಾಗೂ ಬೇಗನೆ ಜೀರ್ಣವಾಗುವ ಮತ್ತು ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸಬೇಕು. ಇದು ದೇಹಕ್ಕೆ ಫೈಬರ್, ವಿಟಮಿನ್ಗಳು, ಪ್ರೋಟೀನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳನ್ನು ಒದಗಿಸುತ್ತೆ ಹಾಗೂ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ರೋಗಗಳ ವಿರುದ್ಧ ಹೋರಾಡಲು ವಯಸ್ಸಾದವರಿಗೆ ಶಕ್ತಿಯನ್ನು ನೀಡುತ್ತೆ. ಅಲ್ಲದೆ ಪ್ರತಿದಿನ ಒಂದು ನಿರ್ದಿಷ್ಟ ಸಮಯದಲ್ಲಿ ಉಪಹಾರ ಸೇವಿಸುವ ಅಭ್ಯಾಸವು ದೇಹದ ಜೈವಿಕ ಗಡಿಯಾರವನ್ನು ಸಮತೋಲನದಲ್ಲಿ ಇಡುತ್ತೆ. ಆದ್ದರಿಂದ ವಯಸ್ಸಾದವರು ಪ್ರತಿದಿನ ಪೌಷ್ಟಿಕ ಮತ್ತು ಸಮಯೋಚಿತ, ಕರೆಕ್ಟ್ ಟೈಮ್ ಸರಿಯಾಗಿ ಉಪಹಾರವನ್ನು ಹೊಂದಿದ್ರೆ, ತಿಂದರೆ ಮಾತ್ರ ಅದು ಅವರ ಇಡೀ ದಿನದ ಶಕ್ತಿ, ಮಾನಸಿಕ ಶಾಂತಿ ಮತ್ತು ದೈಹಿಕ ಆರೋಗ್ಯದ ಬಲವಾದ ಆಧಾರ ಆಗಿರುತ್ತೆ. 2, ಹಾಲು, ಮೊಸರು ಮತ್ತು ಮಜ್ಜಿಗೆ ವಯಸ್ಸಾದವರಿಗೆ ಪೌಷ್ಟಿಕಾಂಶದ ಅತ್ಯಂತ ಅವಶ್ಯಕ ಮತ್ತು ಸಂಪೂರ್ಣ ಮೂಲವಾಗಿದೆ. ಇದು ಮೂಳೆಗಳನ್ನು ಬಲಪಡಿಸಲು ಮಾತ್ರವಲ್ಲದೆ ಜೀರ್ಣಕ್ರಿಯೆ ಮತ್ತು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಕಾಪಾಡಿಕೊಳ್ಳುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ವೃದ್ಧಾಪ್ಯದಲ್ಲಿ ದೇಹದಲ್ಲಿನ ಕ್ಯಾಲ್ಸಿಯಂ ಕೊರತೆಯು ಸಾಮಾನ್ಯವಾಗಿ ಇರುತ್ತೆ. ಇದರಿಂದಾಗಿ ಆಸ್ಟಿಯೋಪೊರೋಸಿಸ್ ಅಂತಹ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಹಾಲು, ಮೊಸರು ಮತ್ತು ಮಜ್ಜಿಗೆಯಂತಹ ಡೈರಿ ಉತ್ಪನ್ನಗಳನ್ನು ನಿಯಮಿತವಾಗಿ ತೆಗೆದುಕೊಳ್ಳೋದ್ರಿಂದ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿ ಅನ್ನು ಒದಗಿಸುತ್ತೆ. ಇದು ಮೂಳೆಗಳು ಮತ್ತು ಹಲ್ಲುಗಳನ್ನು ಬಲವಾಗಿರಿಸುತ್ತೆ. ಹಾಲು ಪ್ರೋಟೀನ್, ಕ್ಯಾಲ್ಸಿಯಂ, ರಂಜಕ ಮತ್ತು ವಿಟಮಿನ್ B12ನ ಉತ್ತಮ ಮೂಲವಾಗಿದೆ. ಇದು ಸ್ನಾಯುಗಳಿಗೆ ಶಕ್ತಿಯನ್ನ ನೀಡುತ್ತೆ ಮತ್ತು ವಯಸ್ಸಾದವರ ಶಕ್ತಿಯನ್ನ ಕಾಪಾಡಿಕೊಳ್ಳುತ್ತೆ. ಜೀರ್ಣಕ್ರಿಯೆಯನ್ನು ಬಲಪಡಿಸುವ, ಮಲಬದ್ಧತೆ ಮತ್ತು ಅನಿಲದ ಗ್ಯಾಸ್ಟ್ರಿಕ್ ದೂರುಗಳನ್ನು ಕಡಿಮೆ ಮಾಡುವ, ಕರುಳಿನ ಆರೋಗ್ಯವನ್ನು ಸುಧಾರಿಸುವ ಪ್ರೊಬಯೋಟಿಕ್ಗಳನ್ನು ಮೊಸರು ಒಳಗೊಂಡಿದೆ. ಮಜ್ಜಿಗೆ ಲಘುವಾದ ಮತ್ತು ಶೀತವಾಗಿದೆ. ಇದು ಬೇಸಿಗೆಯಲ್ಲಿ ದೇಹವನ್ನು ತಂಪಾಗಿಡುತ್ತೆ, ಆಮ್ಲೀಯತೆಯನ್ನು ನಿವಾರಿಸುತ್ತೆ ಮತ್ತು ಹಸಿವನ್ನು ಹೆಚ್ಚಿಸುತ್ತೆ. ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ ರಾತ್ರಿಯಲ್ಲಿ ಇವುಗಳನ್ನು ಸೇವಿಸುವುದು ಸೂಕ್ತ ಅಲ್ಲ. ಮತ್ತೆ ಮತ್ತೆ ಕೇಳ್ಕೊಳ್ಳಿ, ರಾತ್ರಿ ಇವನ್ನ ತಗೋಬಾರ್ದು, ವಿಶೇಷವಾಗಿ ಮೊಸರು, ಏಕೆಂದರೆ ಇದು ಶೀತ ಪರಿಣಾಮಕಾರವಾದ ಮದ್ದು. ರಾತ್ರಿಯಲ್ಲಿ ಲೋಳೆಯ ಅಥವಾ ಶೀತದ ಸಮಸ್ಯೆಯನ್ನು ಹೆಚ್ಚಿಸೆ ಮಾಡುತ್ತೆ ಇದು. 3, ಊಟ ಮಾಡುವಾಗ ನೀರು ಕುಡಿಯದಿರುವುದು ಆಯುರ್ವೇದವು ಬಹಳ ಮುಖ್ಯ ಅಂತ ಹೇಳುತ್ತೆ. ವಿಶೇಷವಾಗಿ ವೃದ್ಧರ ಆರೋಗ್ಯಕ್ಕೆ. ವಯಸ್ಸು ಹೆಚ್ಚಾದಂತೆ ದೇಹಕ್ಕೆ ಜೀರ್ಣಕಾರಿ ಶಕ್ತಿಯು ಕೂಡ ದುರ್ಬಲಗೊಳ್ಳುತ್ತೆ ಮತ್ತು ಅದರ ಮೇಲೆ ಹೆಚ್ಚುವರಿ ಹೊರೆ ಹೇರಿದರೆ ಗ್ಯಾಸ್ಟ್ರಿಕ್, ಮಲಬದ್ಧತೆ, ಅಜೀರ್ಣ, ಹೊಟ್ಟೆ ಉಬ್ಬರದಂತಹ ಸಮಸ್ಯೆಗಳು, ಭಾರವಾದ ಅಥವಾ ಹುಳಿ ಬೆಲ್ಚಿಂಗ್ ಹೆಚ್ಚಾಗುತ್ತೆ. ಆಯುರ್ವೇದದ ಪ್ರಕಾರ ನಾವು ಆಹಾರದೊಂದಿಗೆ ಅಥವಾ ನಡುವೆ ನೀರನ್ನು ಕುಡಿಯುವಾಗ ಅದು ನಮ್ಮ ಜಠರ ದುರಿತವನ್ನು ದುರ್ಬಲಗೊಳಿಸುತ್ತೆ. ಇದರರ್ಥ ನೀರಿನ ಕಾರಣದಿಂದ ಹೊಟ್ಟೆಯಲ್ಲಿ ಆಹಾರವನ್ನು ಜೀರ್ಣಿಸಿಕೊಳ್ಳುವ ನೈಸರ್ಗಿಕ ರಸಗಳು ಅಂದರೆ ಕಿಣ್ವಗಳು ಏನಿದ್ವು ಮತ್ತು ಅವು ಆಮ್ಲಗಳನ್ನು ತೆಳುವಾಗಿ ಮಾಡುತ್ತವೆ. ಇದು ಆಹಾರವನ್ನು ಸಂಪೂರ್ಣವಾಗಿ ಜೀರ್ಣಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಊಟದ ಮಧ್ಯೆ ನೀರನ್ನು ಕುಡಿಯಬಾರದು. ಇನ್ನು ನಾಲ್ಕನೇದೇನಪ್ಪ ಅಂತಂದ್ರೆ ಟಿವಿ ಅಥವಾ ಫೋನ್ ನೋಡುವಾಗ ವಯಸ್ಸಾದವರು ಆಹಾರವನ್ನು ಸೇವಿಸಬಾರ್ದು. ಏಕೆಂದರೆ ಈ ಅಭ್ಯಾಸವು ಜೀರ್ಣಕಾರಿ ಮತ್ತು ಮಾನಸಿಕ ಆರೋಗ್ಯ ಎರಡಕ್ಕೂ ಹಾನಿಕಾರಕ ಅಂತ ಎಷ್ಟೋ ಒಂದು ಸ್ಟಡೀಸ್ ಸಾಬೀತು ಮಾಡಿದ್ದಾರೆ. ಆಹಾರವನ್ನು ತಿನ್ನುವಾಗ ನಾವು ಟಿವಿ ಮೇಲೆ ಕೇಂದ್ರೀಕರಿಸಿದಾಗ ಟಿವಿ, ಮೊಬೈಲ್ ಅಥವಾ ಟ್ಯಾಬ್ಲೆಟ್ಗಳಂತಹ ನಮ್ಮ ಸಂಪೂರ್ಣ ಗಮನವು ಅದ್ರ ಕಡೆ ಹೋಗೋದ್ರಿಂದ ಆಹಾರದ ಮೇಲೆ ಗಮನ ಇರೋದಿಲ್ಲ. ನಾವು ಎಷ್ಟು ಮತ್ತು ಹೇಗೆ ತಿಂತಿದ್ದೀವಿ ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಇದು ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ಆಹಾರವನ್ನು ಸರಿಯಾಗಿ ಅಗೆದೆ ಹಾಗೆ ತ್ವರಿತವಾಗಿ ನುಂಗ್ಬಿಡ್ತೇವೆ. ಇದಲ್ಲದೆ ಟಿವಿಯತ್ತ ಗಮನ ಹರಿಸೋದ್ರಿಂದ ಹೊಟ್ಟೆ ತುಂಬಿದೆ ಎಂದು ನಮ್ಮ ಮೆದುಳಿಗೆ ಸೂಚನೆ ಹೋಗೋದಿಲ್ಲ. ವಯಸ್ಸಾದವರು ಅಜಾಗರೂಕತೆಯಿಂದ ಅಗತ್ಯಕ್ಕಿಂತ ಹೆಚ್ಚಿನದನ್ನು ತಿಂತಾರೆ ಮತ್ತು ಬೊಜ್ಜು, ಸಕ್ಕರೆ ಅಥವಾ ರಕ್ತದ ಒತ್ತಡದಂಥ ಸಮಸ್ಯೆಗಳು ಬಂದೊದಗುತ್ತೆ. ಆದ್ರಿಂದ ವಯಸ್ಸಾದವರು ತಿನ್ನುವ ಸಮಯದಲ್ಲಿ ಮೊಬೈಲ್, ಟಿವಿ ಮತ್ತು ಯಾವುದೇ ರೀತಿಯ ಟ್ಯಾಬ್ಲೆಟ್ ಈ ಥರ ಇವುಗಳಿಂದ ದೂರ ಇರಬೇಕು ಮತ್ತು ಆಹಾರವನ್ನು ಧ್ಯಾನ ಪ್ರಕ್ರಿಯೆಯಾಗಿ ತೆಗೆದುಕೊಳ್ಬೇಕು. ಐದನೇದು ಏನಪ್ಪ ಅಂದ್ರೆ ಚೆನ್ನಾಗಿ ಅಗಿದು ತಿನ್ನಬೇಕು. ಈ ತಿನ್ಬೇಕಾದ್ರೆ ಪ್ರತಿ ತುತ್ತನ್ನು ಕನಿಷ್ಠ 30ರಿಂದ 40 ಬಾರಿ ಅಗಿದು ತಿನ್ನಬೇಕು. ನಾವು ಆಹಾರವನ್ನು ಸರಿಯಾಗಿ ಅಗಿಯದೇ ಇದ್ದಾಗ ಹಲ್ಲುಗಳ ಕೆಲಸವನ್ನು ಕರಳು ಮಾಡಬೇಕಾಗುತ್ತೆ ಮತ್ತು ಅವು ದುರ್ಬಲಗೊಳ್ಳುತ್ತೆ. ಆದ್ರಿಂದ ಆಹಾರವನ್ನು ಚೆನ್ನಾಗಿ ಅಗಿದು ಮಾತ್ರ ತಿನ್ರಿ. ಹಸಿವಿಗಿಂತ ಸ್ವಲ್ಪ ಕಡಿಮೆ ತಿನ್ರಿ ಮತ್ತು ನಿರ್ದಿಷ್ಟ ಸಮಯದಲ್ಲಿ ತಿನ್ರಿ. ತಿನ್ನುವ ತಕ್ಷಣ ನೀರು ಕುಡಿಬೇಡಿ, ಏಕೆಂದರೆ ಈ ಸಮಯದಲ್ಲಿ ಹೊಟ್ಟೆಯಲ್ಲಿ ಅಂತಹ ರಸವನ್ನು ತಯಾರಿಸಲಾಗುತ್ತೆ. ಅದು ಆಹಾರವನ್ನು ಜೀರ್ಣಿಸಿಕೊಳ್ಳಲು ಕೆಲವು ಕೆಲಸ ಮಾಡ್ತಿರುತ್ತೆ. ಆದರೆ ನಾವು ನೀರು ಕುಡಿಯುವಾಗ ಅವು ಆಹಾರದೊಂದಿಗೆ ಕರಗಿ ಹೋಗ್ಬಿಡುತ್ತೆ ಮತ್ತು ಆಹಾರವನ್ನು ಸರಿಯಾಗಿ ಜೀರ್ಣಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಇದನ್ನು ನಿರಂತರವಾಗಿ ಮಾಡೋದ್ರ ಮೂಲಕ ಮಲಬದ್ಧತೆ ಮತ್ತು ಅಜೀರ್ಣ ಪ್ರಾರಂಭವಾಗುತ್ತೆ. ಆದ್ರಿಂದ ಸೇವಿಸಿದ ನಂತರ ಕನಿಷ್ಠ ಅರ್ಧ ಗಂಟೆ ಆದರೂ ಕೂಡ ನೀವು ನೀರು ಕುಡಿಬಾರದು. ರಾತ್ರಿಯ ಊಟವನ್ನ ಬೇಗನೆ ಮತ್ತು ಹಗುರವಾಗಿ ತಿನ್ನಬೇಕು. ರಾತ್ರಿಯ ಸಮಯವು ದೇಹದ ವಿಶ್ರಾಂತಿ ಮತ್ತು ದುರಸ್ತಿಗಾಗಿ ಇರುತ್ತೆ. ಭಾರಿ ಆಹಾರವನ್ನು ಜೀರ್ಣಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಆಯುರ್ವೇದ ಹಾಗೂ ಆಧುನಿಕ ವಿಜ್ಞಾನ ಎರಡೂ ಭೋಜನವು ತ್ವರಿತ ಮತ್ತು ಹಗುರವಾಗಿರಬೇಕು ಅಂತ ಒತ್ತಿ ಒತ್ತಿ ಹೇಳ್ತಾ ಇವೆ. ಭಾರಿ ಲೇಟಾಗಿ ಊಟ ಮಾಡೋದು, ತುಂಬ ಜಾಸ್ತಿ ಊಟ ಮಾಡೋದು ಇವೆಲ್ಲವೂ ಜೀರ್ಣಕ್ರಿಯೆಯನ್ನು ನಿಧಾನವಾಗಿ ಗೊಳಿಸುತ್ತವೆ. ಇದು ಅನಿಲ ಆಮ್ಲತೆ ಜಾಸ್ತಿ ಮಾಡುತ್ತೆ. ಇನ್ನು ವಿಶೇಷವಾಗಿ ವೃದ್ಧರಲ್ಲಿ, ವಯಸ್ಸಾದವರಲ್ಲಿ ರಾತ್ರಿಯಲ್ಲಿ ಭಾರವಾದ ದ್ವಿದಳ ಧಾನ್ಯಗಳು, ಹುರಿದ ಅಥವಾ ಮಸಾಲೆಯುಕ್ತ ಆಹಾರವನ್ನು ತಿನ್ನುವುದು ತುಂಬಾನೇ ಅಪಾಯಕಾರಿ. ಮರುದಿನ ಬೆಳಿಗ್ಗೆ ಆಯಾಸ ಮತ್ತು ಭಾರವನ್ನು ಉಂಟು ಮಾಡ್ತವೆ. ಬದಲಾಗಿ ಸರಳ ಗಂಜಿ, ಕಿಚಡಿ, ಹೆಸರುಬೇಳೆ ರೊಟ್ಟಿ, ಬೇಯಿಸಿದ ರೊಟ್ಟಿ, ತರಕಾರಿ, ಬೇಯಿಸಿದ ತರಕಾರಿ ಅಥವಾ ಸೂಪ್ ಇಂತಹ ಲಘುವಾದ ಲೈಟ್ ಆದ ಆಹಾರವನ್ನು ಸೇವಿಸಿ. ಅಲ್ಲದೆ ಮಲಗುವ ಸಮಯಕ್ಕೆ ಕನಿಷ್ಠ 2 ಗಂಟೆಗಳ ಮೊದಲು ಆಹಾರವನ್ನು ಸೇವಿಸಬೇಕು. ಇದರಿಂದ ದೇಹವು ಜೀರ್ಣಿಸಿಕೊಳ್ಳಲು ಸಮಯವನ್ನು ಪಡೆಯಬಹುದು ಮತ್ತು ನಿದ್ದೆ ಸಹ ಆಳವಾದ ಮತ್ತು ಶಾಂತಿಯುತ ಆಗಿರುತ್ತೆ. ಇನ್ನು ಏಳನೇದೇನಪ್ಪ ಅಂತಂದ್ರೆ ಊಟ ಮಾಡಿದ ನಂತರ 10ರಿಂದ 15 ನಿಮಿಷಗಳ ಕಾಲ ಲಘು ನಡಿಗೆ, ವಾಕಿಂಗ್ ಮಾಡಿ. ಬಹಳ ಪ್ರಯೋಜನಕಾರಿ ಮತ್ತು ಇದು ಮಾಡೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ. ಈ ಮಧುಮೇಹದಿಂದ ಬಳಲ್ತಾ ಇರುವ ಜನರಿಗೆ ಲಘು ವಾಕಿಂಗ್ ಹೊಟ್ಟೆಯಲ್ಲಿ ರಕ್ತ ಪರಿಚಲನೆ ಹೆಚ್ಚು ಮಾಡುತ್ತೆ. ಇದರಿಂದಾಗಿ ಆಹಾರವು ಸುಲಭವಾಗಿ ಮತ್ತು ಸರಿಯಾದ ಸಮಯದಲ್ಲಿ ಜೀರ್ಣವಾಗುತ್ತೆ. ರಕ್ತದಲ್ಲಿನ ಸಕ್ಕರೆಯನ್ನು ನಿಯಂತ್ರಿಸಲು ಸಹ ಈ ಅಭ್ಯಾಸವು ಸಹಾಯ ಮಾಡುತ್ತೆ.
ಏಕೆಂದರೆ ದೇಹದಲ್ಲಿನ ಗ್ಲೂಕೋಸ್ ಮಟ್ಟವು ತಿನ್ನುವ ನಂತರ ಇದ್ದಕ್ಕಿದ್ದಂತೆ ಜಾಸ್ತಿ ಆಗುತ್ತೆ ಮತ್ತು ಇದು ಕ್ರಮೇಣ ಲಘು ವಾಕಿಂಗ್ನೊಂದಿಗೆ ಸಮತೋಲನ ಮಟ್ಟಕ್ಕೆ ಬರುತ್ತೆ. ಇನ್ಸುಲಿನ್ ಒತ್ತಡವನ್ನು ಬೀರೋದಿಲ್ಲ ಮತ್ತು ಮಧುಮೇಹಕ್ಕಿಂತ ಕಾಯಿಲೆಗಳ ಮೇಲೆ ನಿಯಂತ್ರಣ ಪಡೆಯಬಹುದು. 20ರಿಂದ 30 ನಿಮಿಷಗಳ ಲಘು ಕಿರುನಿದ್ದೆ ತೆಗೆದುಕೊಳ್ಳುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಿಶೇಷವಾಗಿ ಇದೆಲ್ಲ ಹೇಳ್ತಿದ್ದು ವೃದ್ಧರಿಗೆ ಮತ್ತು ಇಡೀ ದಿನ ಕೆಲಸ ಮಾಡುವವರಿಗೆ ಅತ್ಯಂತ ಪ್ರಯೋಜನಕಾರಿ ಕೂಡ ಆಗಿದೆ. ಈ ಸಣ್ಣ ವಿಶ್ರಾಂತಿ ದೇಹ ಮತ್ತು ಮೆದುಳನ್ನು ಮತ್ತೆ ಶಕ್ತಿಯುತವಾಗಿ ಮಾಡುತ್ತೆ. ಬೆಳಗ್ಗಿನಿಂದ ಮಧ್ಯಾಹ್ನದವರೆಗೆ ಚಟುವಟಿಕೆಗಳು ದೇಹದಲ್ಲಿನ ಆಯಾಸ ಮತ್ತು ಮಾನಸಿಕ ಒತ್ತಡವನ್ನು ಉಂಟು ಮಾಡ್ತವೆ. ಇದು ಏಕಾಗ್ರತೆ, ಕಿರಿಕಿರಿ ಮತ್ತು ಆಲಸ್ಯದ ಇಳಿಕೆಗೆ ಕಾರಣವಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಸ್ವಲ್ಪ ಸಮಯದವರೆಗೆ ಕಣ್ಣು ಮುಚ್ಚಿ ಶಾಂತ ವಾತಾವರಣದಲ್ಲಿ ಮಲಗಿದಾಗ ಅಥವಾ ಚಿಕ್ಕ ನಿದ್ದೆ ತೆಗೆದುಕೊಂಡಾಗ ದೇಹವು ಮತ್ತೆ ಸಕ್ರಿಯಗೊಳ್ಳುವ ಅವಕಾಶವನ್ನು ಪಡೆಯುತ್ತೆ. ಈ ಕಿರುನಿದ್ದೆ ದೇಹದ ಕೋಶಗಳನ್ನು ಸಡಿಲಗೊಳಿಸುತ್ತೆ, ಮೆದುಳಿನ ಕಾರ್ಯವನ್ನು ಹೆಚ್ಚಿಸುತ್ತೆ ಮತ್ತು ಹೃದಯವು ಸಾಮಾನ್ಯವಾಗಿರುವಂತೆ ಮಾಡುತ್ತೆ. ಇದಲ್ಲದೆ ಈ ಮಧ್ಯಾಹ್ನದ ನಿದ್ದೆ ಸಹ ಸ್ಮರಣೆ ಮತ್ತು ಮನಸ್ಥಿತಿಯನ್ನು ಸುಧಾರಣೆ ಮಾಡುತ್ತೆ. ವಿಶೇಷವಾಗಿ ರಾತ್ರಿಯಲ್ಲಿ ಸರಿಯಾದ ನಿದ್ದೆ ಮಾಡದವರಿಗೆ ಇದು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಕಿರುನಿದ್ದೆ 20ರಿಂದ 30 ನಿಮಿಷಕ್ಕಿಂತ ಜಾಸ್ತಿ ಆಗಿರಬಾರ್ದು, 30 ನಿಮಿಷಕ್ಕಿಂತ ಜಾಸ್ತಿ ಮಲಗಬಾರ್ದು. ಇದು ತುಂಬ ಇಂಪಾರ್ಟೆಂಟು. ಏಕೆಂದರೆ ತಲೆ ಕೆಳಗಾದ ದೇಹ ಮತ್ತು ಮೆದುಳು ಮಂದ ಆಗಬಹುದು ಮತ್ತು ರಾತ್ರಿಯ ನಿದ್ದೆ ಸಹ ಪರಿಣಾಮ ಬೀರ್ಬೋದು. ಆದ್ದರಿಂದ ಮಧ್ಯಾಹ್ನ ಸ್ವಲ್ಪ ಸಮಯದ ಈ ಸಣ್ಣ ನಿದ್ದೆ ಮಾತ್ರ ಮಾಡಬಹುದು. ಇದರಿಂದ ಒಳ್ಳೆಯದು, ಜಾಸ್ತಿ ಆದರೆ ಒಳ್ಳೆಯದಲ್ಲ. ಇನ್ನು ಒಂಬತ್ತನೇದು ಏನಂತಂದರೆ ಯೋಗ ಮತ್ತು ಪ್ರಾಣಾಯಾಮ. ವಯಸ್ಸಾದವರಿಗೆ ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ ಮತ್ತು ಇದು ಸುರಕ್ಷಿತ ಮತ್ತು ಸರಳ ಮತ್ತು ಪರಿಣಾಮಕಾರಿಯಾದ ಮಾರ್ಗ. ವಿಶೇಷವಾಗಿ ವಿಲೋಮ, ಅನುಲೋಮ, ಭ್ರಮರಿ ಮತ್ತು ವಜ್ರಾಸನದಂತಹ ವ್ಯಾಯಾಮಗಳು ವಯಸ್ಸಾದವರಿಗೆ ಅತ್ಯಂತ ಪ್ರಯೋಜನಕಾರಿ. ಅನುಲೋಮ ವಿಲೋಮ ಪ್ರಾಣಾಯಾಮ ಎರಡು ಮೂಗಿನ ರಂಧ್ರಗಳಿಂದ ಉಸಿರಾಟದ ಸಮತೋಲನವನ್ನು ರೂಪಿಸುತ್ತೆ. ಇದು ಶ್ವಾಸಕೋಶದ ಕ್ರಿಯಾತ್ಮಕತೆಯನ್ನು ಹೆಚ್ಚಿಸುತ್ತೆ ಮತ್ತು ದೇಹದಲ್ಲಿ ಆಮ್ಲಜನಕದ ಪೂರೈಕೆಯನ್ನು ಸುಧಾರಿಸುತ್ತೆ. ಈ ಪ್ರಾಣಾಯಾಮ ಅಧಿಕ ರಕ್ತದೊತ್ತಡ, ಅಸ್ತಮಾ ಮತ್ತು ಆಯಾಸದಂತಹ ಸಮಸ್ಯೆಗಳಲ್ಲಿ ಪರಿಣಾಮಕಾರಿಯಾದ ಒಂದು ಪರಿಣಾಮ ನೀಡುತ್ತೆ. ಅದೇ ಸಮಯದಲ್ಲಿ ಮಾನಸಿಕ ಶಾಂತಿ ಮತ್ತು ಏಕಾಗ್ರತೆಗೆ ಭ್ರಮರಿ ಪ್ರಾಣಾಯಾಮ ಅತ್ಯಂತ ಪರಿಣಾಮಕಾರಿಯಾದ ಪ್ರಾಣಾಯಾಮ. ನಿದ್ರಾಹೀನತೆ, ಕೋಪದಂತಹ ಮಾನಸಿಕ ಸಮಸ್ಯೆಗಳನ್ನು ಕೂಡ ಕಡಿಮೆ ಮಾಡುತ್ತೆ. ಇದು ವಯಸ್ಸಾದವರ ಅನುಭವವನ್ನು ಹೆಚ್ಚು ಶಾಂತ ಮತ್ತು ಸ್ಥಿರಗೊಳಿಸುತ್ತೆ. ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರು ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.